ಈಗ ಹೆಚ್ಚಿನೈತೋ
ಹೇಳೋ ನಾಗ್ಯ.
ಹೇಳು, ಯಾರು ಹೆಚ್ಚಿನವ್ರು?
ಒಂದು ಹೇಳ್ತಾನೆ ಮಾಡ್ತಿ ಮಾಡನಿ.
ಹೌದು.
ಬಂದಕಿನ ತಲೆಗೆ ಒಂದು ಮುತ್ತು ಕೊಟ್ಲು.
ಮೊತ್ತು ಕೊಟ್ಟಳು.
ಕಡಿಮೆ ಆತಲು ಅಂದಳು.
ಆಹಾ,
ಆಹಾ ಕಡಿಮೆ ಆತನ್ನಿ ಅಂದ್ಕೊಳ್ಳೆ ಮಾತಾಕಿ ಆ ಕಡೆ ಹೋಗಿ ಕೂತಳು, ನಾ ಈ ಕಡೆ ಹೋಗಿ ಕೂತ್ನಿ.
ಕಡಿಮೆ ಆತ್ಲ. ಹೌದು ಹೌದು ಹೌದು.
ಹೌದಾ? ಪ್ರಾರ್ಥನೆ. ಯಾಕಂದ್ರ ಗಂಡ ಹಾಡುವಂಥ ಕಲಾವಿದರು ಭಾಳ ಅಂದ್ರ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಶಾನ್ಯಾರ್ದಾರು.
ಏನಾತ್ರಿ? ಆಹಾ, ಅದಾರು.
ಬಸ್ ಸ್ಟ್ಯಾಂಡ್ ಕಡೆ ಹುಡುಗ್ಯಾರ್ರಿ, ಚಾ ಕುಡ್ದು ಹೊಳ್ಳಿ ಬರ್ತಾರ್ರಿ.
ಹಾ ಹಾ, ಏನೋ ಅಪ್ಪ ಅನ್ಸುದ್ದಿ ಬಿಡವಾರ ಅವ್ರ.
ಹಾಂ
ನಮ್ಮ ಅಪ್ಪ ಅದನ್ನ ಮಾಡಿ, ನಮ್ಮ ಅಪ್ಪ ಇದನ್ನ ಹುಟ್ಟಿಸಿಟ್ಟ, ನಮ್ಮ ಅಪ್ಪ ಅದನ್ನ ಹುಟ್ಟಿಸಿಟ್ಟ, ನಿಮ್ಮ ಏನೇನ್ ಹುಟ್ಟಿಸಿಟ್ಟ.
ಹಾಂ ಹಾಂ
ಹ್ಞೂ, ಇಬ್ರು ಹೆಣ್ಮಕ್ಳು ಕೊಡ್ರ ಮನಿ ಕೆಡ್ತೈತತ್ತ.
ಹಾಂ
ಇಬ್ರ ಮೂರು ಮಂದಿ ಮೇಸ್ತ್ರಿಗಳು ಕೊಡ್ರಿ ಅಂದ್ರೆ ಮನಿ ಉದ್ಧಾರ ಆಕೈತತ್ತ.
ಹೊಲೋನ.
ಹಾ, ಹೇಳಿ ಯಾರ ಅವ್ರ.
ಹಾಂ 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 ಮಾಸ್ತರ್ ಭಾಳ ಚಂದ ಹೇಳ್ದ.
ಆಹಾ, ಹೇಳ್ಯಾರ.
ಮನಿ ಇಬ್ಬರ ಮೂರು ಮಂದಿ ಮೇಸ್ತ್ರಿಗಳು ಕೂಡ್ರ ಮನಿ ಕೆಡ್ತತಿ, ಇಬ್ಬರ ಮೂರು ಮಂದಿ ಹೆಣ್ಮಕ್ಳು ಕೂಡಿದ್ರಂದ್ರೆ ಮನಿ ಕೆಡ್ತತಿ, ಇಬ್ಬರ ಮೂರು ಮಂದಿ ಮೇಸ್ತ್ರಿಗಳು ಕೂಡಿದ್ರಂದ್ರೆ ಮನಿ ಉದ್ಧಾರ ಆಕತಿ, ಮನಿ ಕಟ್ತತಿ.
ಹೌದು. ಆಹಾ, ಉದ್ಧಾರ ಆಕೈತತ್ತ. ಆಹಾ,
ಮನಿ ಕಟ್ಟುದಟ್ಟ ನಿನ್ನ ಕೆಲಸ.
ಕೆಲಸ ಐತಿ.
ಹೌದಾ?
ಹೌದು
ಮನಿ ಕಟ್ಟುದಟ್ಟ ನಿನ್ನ ಕೆಲಸ.
ಹೌದು.
ನಿನ್ನ ಗಂಡು ಹೆಚ್ಚಾದ್ರ ಮನಿ ಒಳಗ ಮನಿ ಶಾಂತಿ ದಿವಸ ಆಕಳ ಗೋಮಂತ್ರವನ್ನ ನಾವು ನೀವು ಓದ ಗೊಜ್ಜುತ್ತೀವಿ.
ಆಹಾ, ಹೌದು ಹೌದು, ಗೊಜ್ತೀವ್.
ಹೌದಾ?
ಹೌದು
ಏನು ಆಕಳ ಗೋಮಂತ್ರದಿಂದ ಮನಿ ಉದ್ಧಾರ ಆಗೈತೋ, ಏನು ನಿನ್ನ ಗಂಡು ಹೆಚ್ಚಂತ ಬಂದದಿ, ಮತ್ತು ನಿನ್ನ ಹೋರಿ ಗೋಮಂತ್ರ ಏನಾರ ಗೊಜ್ರ ಉದ್ಧಾರ ಆಕೈತೋ?
ಹೌದು. ಆಹಾ, ಹೇಳ್ರಿ. ಅಟ್ಟಿದ್ದಾವ್ ನೀನ್ ಹೋರಿ ಹೋಗಸ್ಬೇಕಾಗಿತ್ತಲ್ಲ ಅಲ್ಲಿ. ಹೊತ್ತೇರು ತಡಾಕಿಲ್ದ ತಂದ್ ಹೋಗಸ್ತಾರ. ಆಕಳ
ಆಕಳ
ಆಕಳ ಆಕಳ.
ಮಾಸ್ತರ,
ಹೌದು.
ಒಂದು
ಆಹಾ,
ಮನೆ ಶಾಂತಿ ಆಗಬೇಕಾದ್ರ, ದೇವರ ಗುಡಿ ಶಾಂತಿ ಆಗಬೇಕಾದ್ರ ಮೊದಲ ಮನೆ ಒಳಗ ನನ್ನ ಆಕಳ ಪ್ರವೇಶ ಆಕತಿ.
ಹೌದು. ಆಹಾ, ಆಕೈತಿ.
ಆಕತಿಲ್ರಿ ಮೇಸ್ತ್ರಿ ಅವ್ರ?
ಹೌದ್ರಲ್ಯಾ?
ಆ ಕಟ್ಟಿದವ ಹೊರಗಾವ್.
ಹೌದಾ?
ಮನಿ ಕಟ್ಟು ಮಠ ಅಟ್ಟ ಕೆಲಸ.
ಕೆಲಸದಿಂದ.
ಹೌದಾ?
ಹೌದು,
ಮನಿ ಕಟ್ಟು ಮಠ ಅಟ್ಟೆ ನಿನ್ನ ಕೆಲಸ.
ಕೆಲಸ.
ಮನಿ ಕಟ್ಟಿದ ನಂತರ ಮನಿ ಒಳಗ ಮೊದಲ ಪ್ರವೇಶ ಮಾಡೋದು ನನ್ನ ಆಕಳ.
ಹೌದು. ಆಹಾ,
ಹೌದಾ?
ಹೌದು
ಆಕಳ ಗೋಮಂತ್ರವನ್ನ ಮನೆ ಶಾಂತಿಗಾಗಲಿ ದೇವರ ಗುಡಿ ಶಾಂತಿಗಾಗಲಿ ಗೊಜ್ಜಿದೀವ ಅಂದ್ರ ಮನೆ ಪಾವನ ಆಕತಿ, ದೇವರ ಗುಡಿ ಪಾವನ ಆಕತಿ.
ಹೌದು. ಹೌದಾ?
ಹೌದಾ?
ಹೌದು, ಆಕೈತಿ.
ಎಲ್ಲವೂ ಪಾವನ ಆಕತಿ.
ಗಪ್ರಪ್ಪ ಏನಾಟ ಗಪ್ರೇನ.
ಒಳಗ್ ಕದ ಹಾಕ್ರಿ, ಅವ್ರನ್ನ ಯಾಕೆ ಹೇಳ್ತೀರಿ?
ಹಾ ಹಾ,
ಅಂಜಿ ಕದ ಹಾಕೊಂಡಾರ ಮಕ್ಳು.
ಅವನ್ ಮೈಮನ ಹಂಗೈತಿ, ಏನ್ ಮಾಡ್ತಾರ ಅವ್ರವ್ರ.
ಅದಕ್ಕ ಮಾಸ್ತರ, ಆಕಳ ಗೋಮಂತ್ರವನ್ನ ಮನೆಗೆ ಗೊಜ್ಜರ ಮನೆ ಶಾಂತಿ ಆಕತಿ, ಗುಡಿ ಶಾಂತಿ ಆಕತಿ.
ಹೌದು. ಆಹಾ, ಹೌದು, ಆಕೈತಿ.
ಆಕಳ ಗೋಮಂತ್ರವನ್ನ ನಾವು ಕುಡ್ದಿವ ಅಂದ್ರ, ಆಕಳ ಗೋಮಂತ್ರವನ್ನ ನಾವು ಕುಡ್ದಿವ ಅಂದ್ರ ಎಂ ಬಿ ಬಿ ಎಸ್ ಡಾಕ್ಟ್ರಿಗೆ ಹೋಗಲಾರ್ದ ಒಂದು ರೋಗ ಹೊಕ್ಕತಿ, ಕ್ಷಯ ರೋಗ.
ಹೌದು. ಆಹಾ, ಹೋಕೈತಿ. ಯಾವ್ದು? ಆಹಾ, ಕೇಳ್ಕೋರಿ ಇವ್ರು, ಕೇಳ್ಕೊ ಅನ್ನತೇನಿ ಅವ್ರಸ್ ಕುಡಿಲಿ.
ಹೌದಾ?
ಹೌದ್ಲಾ?
ಹ್ಮ್ ಏನು ಮಾತಾಡ್ತಿಪ್ಪ ಯಪ್ಪ,
ಆಹಾ.
ನಾಗ್ಯಾಗ ಹೋಗಿ
ನಿಮ್ಮ ನೋಡಾನ.
ಏನಾತ್ರಿ?
ಅದಕ್ಕೆ ವಿಚಾರ ಏನಾಗೈತಿ ಅಂದ್ರ ಮಾಸ್ತರ, ಹಂಗ ಆಕಳ ಗೋಮಂತ್ರವನ್ನು ಕುಡಿದುಕೊಂಡ್ಲೆ ನಮ್ಮ ನಿಮ್ಮಲ್ಲಿ ಬಂದಿರತಕ್ಕಂಥ ಕ್ಷಯ ರೋಗ ಹೊಕ್ಕತಿ.
ಏನ್ರಿ? ಹೌದು. ಹೌದ್ರಿ. ಹೊಕ್ಕತ್ರಿ.
ಹೌದಾ?
ಹೌದ್.
ಮತ್ತ ನಿನ್ನ ಗಂಡ ಹೆಚ್ಚತ್ತ ಬಂದದಿ, ಗೌಂಡ್ಯಾಗಳು ಮೂರು ಮಂದಿ ಕಟ್ಟ್ಯಾರತ್ತ ಬಂದದಿ, ಮತ್ತ ನಿನ್ನ ಆಕಳ ಗೋಮಂತ್ರವನ್ನು ಕುಡಿದು ಬಿಟ್ಟ ಹೋರಿ ಗೋಮಂತ್ರ ಕುಡಿದ್ರ ಏನು ರೋಗ ಹೊಕ್ಕಾವೋ
ಆಹಾ. ಆಹಾ. ಹೌದ್. ಕುಡಿದ್ರ ಏನು ಬರ್ತಾವು ರೋಗಗಳು
ಅಂತ ಕೇಳಾಕತ್ತಿದ್ವಿ.
ಕೇಳಾಕತ್ತಿದ್ವು.
ಅದಕ್ಕೆ ಯಾವುದೇ ಕೆಲಸ ಮಾಡಿದ್ರು ಸಹಿತ ಯಾವುದೇ ಕೆಲಸ ಮಾಡಿದ್ರು ಸಹಿತ ಹೆಣ್ಣು ಅನ್ನೋದು ಮುಖ್ಯವಾಗಿ ಐತಿ.
ಆಹಾ. ಹೌದು. ಐತಿ.
ಹೌದಾ?
ಹೌದು.
ಯಾವುದೇ ಕೆಲಸವನ್ನು ಮಾಡಿದ್ರು ಹೆಣ್ಣು ಅನ್ನೋದು ಮುಖ್ಯವಾಗಿ ಐತಿ.
ಐತಿ.
ಅದಕ್ಕೆ ಸುಮ್ ಸುಮ್ಮನೆ ಬರೇ ಗಂಡ ಹೆಚ್ಚು ಗಂಡ ಹೆಚ್ಚು ಗಂಡ ಹೆಚ್ಚು
ಆಹಾ.
ತಾಪ್ ಹೆಚ್ಚಾಗಿ ಅನ್ನತಾರ ಅವ್ರು.
ಹಾಂ ಚಾಪ್ ಹೆಚ್ಚಾಗೇನಾತಾರ
ಒಳಗ್ ತಾಪ್ ಹೆಚ್ಚಾಗಿ ತಾಪ್ ತಾಪ್
ತಾಪ್ ತಾಪ.
ತಾಪ
ಹಾ.
ಈಕಿದೇನು ಮಾಪ
ಆಕಿದೇನಿಲ್ಲ, ನೀನ ಹೇಳ್ಬೇಕಿನ್ನ ಆಕಿದು.
ಅಲ್ಲ ಬಾಯಲ್ಲಿ ಒಂದಿಟ್ಟ
ಯಾಕೋ ಆಕಿ ಮುತ್ತ ಕಟ್ಟಾಗಿಬಿಟ್ಟಾವಲ್ಲ.
ಈಕಿದೊಂದು ಸ್ಟೋರಿ ಐತ್ರಿ.
ಹಾ.
ಆಗಳಂದ್ರ ನಂದ್ಯಾ ಕೇಳುವಳ ತಿಂಗ್ ನಿತ್ತಾಳಕ್ಕೆ
ಶಟ್ಕೊಂಡ ಏನ್ ಜೋಡಿ ಆಕಿ.
ಬಂದಕ್ಕೆ ಯಾರಿಗೆ ಹೋಗಿಲ್ಲ ಅಂತೇಳಿ ಈಕಿನ ಕರ್ಕೊಂಡು ಮೊನ್ನೆ ಬೆಂಗಳೂರಿಗೆ ಹೊಂಟೀನಿ ರೀ.
ಆಹಾ.
ಯಾರು ಬೆಂಗಳೂರಿಗೆ ಹೊಂಟೀನಿ.
ಬೆಂಗಳೂರಿಗೆ. ಹೌದು.
ಹಾದ್ಯಾಗ ಬೆಂಗಳೂರಿಗೆ ಹೋಗೋ ಹೊತ್ನ್ಯಾಗ ಬಾಗಲಕೋಟೆ ತನಕ ಬಸ್ನೊಳಗೆ ಹೋದೆವು.
ಹಾ. ವಾದಿವು.
ಆಧಾರ್ ಕಾರ್ಡ್ ತೋರಿಸಳು, ಫ್ರೀ ಬಿಟ್ರು.
ಬಿಟ್ರಲ್ಲ.
ಬಾಗಲಕೋಟೆಗೆ ಹೋಗಿ ಟ್ರೈನ್ ಹತ್ಲಾಕ ಹೋದೇವ್ರಿ.
ಹಾ ಹಾ. ಹೌದ್ಲಾ?
ಟ್ರೈನ್ಯಾಗ ಟಿಕೆಟ್ ಕೇಳೋಣ, ಅವಾಗ ಆಧಾರ್ ಕಾರ್ಡ್ ತೋರಿಸಿರ ಅವ ಯಾಕೆ ಬಿಡ್ತಾನ್ರಿ?
ಯಾಕೆ ಬಿಡ್ಬೇಕು?
ನಾನು ಜೋಡಿ ಜಗಳ ತೆಗಿತಾಳ.
ಏನತ್ತ?
ಬಸ್ನವರ ಆಧಾರ್ ಕಾರ್ಡ್ ನೋಡ್ಯಾನ, ಈ ರೈಲ್ವೆ ಅದಾವ ಯಾಕೆ ಆಧಾರ್ ಕಾರ್ಡ್ ನೋಡುದಿಲ್ಲ?
ನೋಡ್ಯಾನ. ನೋಡ್ದಲ್ಲ.
ನನ್ನ ಜೋಡಿ ಜಗಳ ತಗೊಳದು.
ಹಾ.
ಹಂಗಟ್ ಹಿಂಗಟ್ ಮಾಡಿ ಅಕ್ಕಿಗಟ್ ನನಗಟ್ ಜಗಳ ಆಗಿ, ಹಂಗಟ್ ಹಿಂಗಟ್ ಮಾಡಿ ಅಕ್ಕಿಗಟ್ ನನಗಟ್ ಜಗಳ ಆಗಿ, ಅಕ್ಕಿ ಮೋತಿ ಆತ ನನ್ನ ಮೋತಿ ಇತ್ತು ಇತ್ತ ಆತು.
ಹೌದ್. ಹಾಗೆ. ಎತ್ತ. ಹಾ.
ಹಂಗ ಬೆಂಗಳೂರಿಗೆ ಗಾಡಿ ಹೊಂಟು.
ಹೊಂಟ್ತು.
ಇನ್ನು ಬೆಳಗಾಗೋ ತನಕ ಇನ್ನು ಬೆಳಗಾಗೋ ತನಕ ಹೆಂಗ ಮಾಡ್ಲಿ ಅಂದವನ.
ಆಹಾ. ಹೌದು. ಅಂದಾರ್ನ.
ನಾ ಏನು ಮಾಡ್ನಿ?
ಏನ್ ಮಾಡ್ರಿ?
ಅಯ್ಯೋ ನನ್ನ ತಲೆ ನೋವು ಸಾಕ್ತೈತಿ.
ತೆಲ್ಲು ಸಾಕಾಯ್ತು.
ಹೌದಾ?
ಹಾ.
ಅಯ್ಯೋ ಅಡಿಗೆ ಮಾಡುವಾಗ ಹಿರಿಯಾರ ಒಲಿ ಮ್ಯಾಲ ಅಕ್ಕಿ ಹಾಕಿ ನಾವು ಅಡಿಗೆ ಮಾಡುವಾಗ ಅರ್ಧ ಕುದ್ದಾಗ ಒಳಗಿನ ಬೆಂಕಿ ತೆಗ್ದೀವಂದ್ರ ಮಾತು ಹೊಳ್ಳಿ ಬೆಂಕಿ ಹಚ್ಚಿದ್ರೆ ಅಡಿಗೆ ಸರಿ ಆಗೋದಿಲ್ಲ.
ಹೌದು. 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 ಆಹಾ. ಆಹಾ, ಅನ್ನ ಕೆಟ್ಟ ಹೋಗತ್ತೆ ಅಲ್ಲಿ,
ಹಂಗೆ ನಮ್ಮ ಮಾತು ಒಮ್ಮೆ ಕೆಡಿಸಿರಂದ್ರೆ ಹೊಳ್ಳಿ ರುಚಿ ಆಗಂಗಿಲ್ಲ.
ರುಚಿ ಆಗಂಗಿಲ್ಲ.
ದಯವಿಟ್ಟು ಮುಗಿದ ನಂತರ ಎಲ್ಲ ಗಜು ಗುಜು ಕುಚು ಕುಚು ಮಾಡ್ರಿ.
ಹೌದು. ಮಾ ಮಾಡ್ರಿ.
ಇನ್ನೊಂದು ತಾಸು ಬಿಟ್ಟ ನಾವು ಹಾಡಂದ್ರೆ ಹಾಡಂಗಿಲ್ಲ, ನೀವು ಕೇಳಂದ್ರೆ ಕೇಳಂಗಿಲ್ಲ.
ಕೇಳಂಗಿಲ್ಲ.
ಹನ್ನೊಂದು ತಾಸು ಮುಗ್ದೈತಿ, ಇನ್ನು ಒಂದು ತಾಸು ಐತಿ.
ಆಹಾ.
ಹೌದಾ?
ಹೌದು.
ಒಂದು ವಿಚಾರ ಹೆಂಗಂದ್ರ, ಬೆಂಗಳೂರಿಗೆ ಟ್ರೈನ್ ಕರ್ಕೊಂಡು ಹೊಂಟಿದ್ನಿ, ಆ ಕಾಡಿ ಮೋತಿ ಅಕ್ಕಿದ, ಈ ಕಾಡಿ ಮೋತಿ ನಂದ ಕೂತಿದ್ದೀವು.
ಹೆಂಗ್ರಿ? ಹೌದು. ನಂದ. ಹೌದು.
ಇನ್ನು ಹೆಂಗ ಮಾಡ್ಲಿ ಅಂದವನ.
ಹೆಂಗ್ ಮಾಡ್ಲಿ?
ಅಯ್ಯೋ ನನ್ನ ತಲೆ ನೋವು ಸಾಕ್ತೈತಿ ಅನ್ನಿ ಅಂದ್ಕೊಂಡ್ಲೆ ಮಗ್ಳು ಬಂದು ಕೂತಳು.
ತೆಲ್ಲು ಸಾಕಾಯ್ತು. ಹಾ ಹಾ.
ನನ್ನ ಕಡೆ ಏನು ಇಂಜೆಕ್ಷನ್ ಇಲ್ಲ, ನನ್ನ ಕಡೆ ಏನೋ ಗುಳಿಗಿಲ್ಲ, ಹಂಗ ಕಡಿಮೆ ಮಾಡಂದ್ರೆ ಮಾಡ್ತನು ಅಂದ್ಕೊಂಡ್ಲೆ ಹೆಂಗೆ ಹೆಂಗೆ ಮಾಡ್ತಿ ಮಾಡನ್ನಿ.
ಇಲ್ಲ. ಗುಳಿಗೆಲ್. ಮಾಡ್ತಾನಂದಳು. ಹಾ. ಹೌದು.
ಬಂದಕಿನ ತಲೆಗೆ ಒಂದು ಮುತ್ತು ಕೊಟ್ಲು.
ಮುತ್ತು ಕೊಟ್ಟಳು.
ಕಡಿಮೆ ಆತಲು ಅಂದಳು.
ಆಹಾ.
ಆಹಾ ಕಡಿಮೆ ಆತನ್ನಿ ಅಂದ್ಕೊಂಡ್ಲೆ ಮಾತಾಕಿ ಆ ಕಡೆ ಹೋಗಿ ಕೂತಳು, ನಾ ಈ ಕಡೆ ಹೋಗಿ ಕೂತ್ನಿ.
ಕಡಿಮೆ ಆತ್ಲ. ಹೌದು.
ಹೌದಾ?
ಹೌದು.
ಆಕೆ ಆ ಕಡೆ ಹೋಗಿ ಕೂತಳು, ನಾ ಈ ಕಡೆ ಬಂದು ಕೂತ್ನಿ.
ಆಹಾ.
ಕೂತು ಕುಂಡ್ಲೆನ ಅಯ್ಯೋ ನನ್ನ ಕೈ ನೋವು ಸಾಕ್ತೈತಿ.
ಹೌದು. ಕೈ ನುಸಾಕಿತ್ತು.
ಏ
ಹೌದು,
ಅಯ್ಯೋ ನನ್ನ ಕೈ.
ನೀವು ಸಾಕಾಯ್ತು.
ಅಲ್ಲ ನಿಮ್ಮ ಅದಕ್ಕೆ ಅಯ್ಯೋ ನನ್ನ ಕೈ ನೋವು ಸಾಕ್ತೈತೇನೆ.
ಹೌದು. ಹಾ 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 ಮುತ್ತು ಕೊಟ್ಳು.
ಬಂದಕ್ಕೆ ನಮ್ಮ ಮಗ್ಳು ಬಂದ ಕೈ ಒಂದು ಮುತ್ತು ಕೊಟ್ಲು, ಕಡಿಮೆ ಆತಲು ಅಂದಳು.
ಅಂದಳು.
ಆಹಾ ಆನಂದ ಆತನಿ.
ಆನಂದ ಆತ್ಲ.
ಎಪ್ಪತ್ತು ವರ್ಷದ ಮುದುಕು ಒಂದು ಮ್ಯಾಗ ಕೂತಿತ್ರಿ, ದಪ್ಪತ್ತು ಕೆಳಗೆ ಜಿಗದ.
ಮ್ಯಾಕ್ ಕೂತಿತ್ರಿ, ತೆಳಗ್ ಜಿಗದ.
ಅವೇನು ಹೇಳ್ತಾನೆ, ಏ ತಮ್ಮ ನಿನ್ ಹೆಂಡತಿ ಐತಕ್ಕೆ ಎಂಥ ಶಕ್ತಿ ಐತಿ, ಏ ತಮ್ಮ ನಿನ್ ಹೆಂಡತಿ ಐತಕ್ಕೆ ಎಂಥ ಶಕ್ತಿ ಐತಿ, ಡಾಕ್ಟ್ರಿಗೆ ಹೋಗ್ಲಾರ್ದೆಲ್ಲ ಹೋಗ್ಸಾತಾಳ, ನಂದೊಂದೈತಿ ಹೋಗು ಸಣ್ಣು.
ಏನತಾನ್ ತಮ್ಮ, ಎಂತದೈತಿ ತಮ್ಮ, ಎಂತದೈತಿ ಹೋಗ್ಸಕ್ತ. ಹೌದು.
ಕಾಕ ಏನ್ ಹೇಳ್ತಿ ಹೇಳ, ಕಾಕ ಏನ್ ಹೇಳ್ತಿ ಹೇಳ, ನನ್ನ ಹೆಂಡತಿ ಎಲ್ಲ ಹೋಗಿಸ್ತಾಳ ನೀ ಅಂದ್ಕೊಳ್ಳಿ.
ಹಾ ಹೇಳ ಕಾಕ, ಹೇಳ, ಎಲ್ಲ ಹೋಗಿಸ್ತಾಳು.
ಕಾಕ ಏನತ್ತಾನ, ಏನಿಲ್ಲೋ ಯಪ್ಪ ನನ್ನ ಮುಕ್ಕಳ್ಯಾಗ ಒಂದು ಮೌಲಾದಿ ಆಗೈತಿ ಹೋಗಸನು.
ಏನಂತ? ಹಾ ಏ ಬಾ ಬಾ ಹೋಗಸ್ ಬಾ, ಮುತ್ತು ಕೊಡ ಬಾ ಮುತ್ತ.
ಅದಕ್ಕ ನೀನು ಮುತ್ತ ಮುತ್ತ ಕಟ್ಟಾಗಿ ನೋಡ ಮುತ್ತ ಕೊಡ್ಬದ್ದಿ.
ಆಹಾ
ಮುತ್ಯಾಗೇನು ಮುಕ್ಕಳಿಗೆ ಕೊಡ್ತೀನಿ, ಭಾಳ ಚರ್ಚೆ ಮಾಡೋದು ಬೇಡ.
ಬೇಡ.
ನಿನಗೆ ಒಂದೇ ಒಂದು ಮಾತು ಹೇಳ್ತಾನೋ, ನಮ್ಮ ಹಿರಿಯರಿಗೆ ಮುಗಿಸೋ ಸಂದರ್ಭದೊಳಗೆ ಇದು ಹೆಂಗಪ್ಪ ಕಾರ್ಯಕ್ರಮ ಅಂದ್ರೆ ಒಂದು ಮನರಂಜನೆ ಕಾರ್ಯಕ್ರಮ.
ಏನ್ರಿ? ಆಹಾ ಹೌದು.
ಗಂಡ ಬಿಟ್ಟು ಹೆಣ್ಣಿಲ್ಲ, ಹೆಣ್ಣು ಬಿಟ್ಟು ಗಂಡ ಇಲ್ಲ.
ಗಂಡಿಲ್ಲ.
ಹೌದಾ?
ಹೌದು.
ಹೆಂಗಪ್ಪ ಅಂದ್ರೆ ಇವು ಎರಡೂ ನಿಮ್ಮ ಮಕ್ಕಳಿದ್ದಂಗೆ.
ಹಾ ಹಾ ಹೌದು.
ಎರಡೂ ಮಕ್ಕಳ ದೂರ ಸ್ಕೂಲಿಗೆ ಶಾಲೆ ಕಲಿಯಾಕ ಹಾಕಿರಿ.
ಆಹಾ
ಯಾವ ಮಗ ಪಾಸ್ ಆಗ್ಯಾನೋ ಯಾವ ಮಗ ಫೇಲ್ ಆ ಫೇಲ್ ಆದವಂಗ ಬಡಿಗೆ, ಪಾಸ್ ಆದವಂಗ ಪೇಡೆ.
ಫೇಲ್ ಆಗ್ಯಾನು. ಆಹಾ ಪೇಡೆ.
ಎರಡೂ ಮಕ್ಕಳು ಅಷ್ಟೇ ನಿಮ್ಗೆ.
ಹೌದು.
ಅದಕ್ಕೆ ಇದ್ರಾಗ ಯಾರು ಅಭ್ಯಾಸ ಹೆಚ್ಚು ಮಾಡಿರ್ತಾರೆ ಅವರೇ ಹೆಚ್ಚ.
ಆಹಾ
ಹಕ್ಕಿ ಪಕ್ಷಿಗೆ ಜೋಡ, ಗಿಡ ಗಂಟಿಗೆ ಜೋಡ, ಹೆಣ್ಣ ಗಂಡಿಗೆ ಜೋಡ, ಎಡಗೈಕೊಂದು ಬಲಗೈ ಜೋಡ, ಗಂಡಗೊಂದು ಹೆಂಡತಿ, ಎರಡೂ ಇದ್ದಾಗಿ ಜಗತ್ತು ನಡೆದತಿ.
ಆಹಾ ಏತಿ ಜೋಡ ನಡ್ದೈತಿ.
ಅದಕ್ಕೆ ನಾವು ಒಂದೇ ಒಂದು ಮಾತು ಹೇಳ್ತೇನೋ, ನಾವು ನೀವು ಮೊದಲ ಮನೆ ಒಳಗೆ ತಂದೆ ತಾಯಿ ಸೇವೆಯನ್ನು ಮಾಡ್ಬೇಕು.
ಏನ್ರಿ? ಆಹಾ ಹೌದು ಮಾಡ್ಬೇಕ್ರಿ.
ಹೌದಾ?
ಹೌದು.
ಆಮೇಲೆ ಕಲ್ಲು ದೇವರು, ಕಟ್ಟಿಗೆ ದೇವರು, ಮಣ್ಣು ದೇವರು, ಸುಡ್ಗಾಡ ದೇವರು.
ದೇವ್ರ.
ಹೌದಾ?
ಹೌದು.
ಅವ ಮಾಸ್ತರ್ ಹೇಳ್ತಾನೆ ಹೊಳ್ಳಾಳೆ, ಮಾಸ್ತರ್ ಹೇಳ್ತಾನೆ ಹೊಳ್ಳಾಳೆ, ನಾ ಎರಡು ಮದುವೆ ಅಕ್ಕನ, ಎರಡು ಮದುವೆ ಅಕ್ಕನ, ಎರಡು ಅಳು ಪವರ್ ಐತಿ.
ಏನತ್ರಿ? ಹೌದು. ಎರಡು ಮದುವೆ ಹಾಕು, ನಾಲ್ಕು ಮದುವೆ ಹಾಕು, ಹತ್ತು ಮದುವೆ ಆಗು ಪವರ್ ನನ್ನಲ್ಲಿ ಐತಿ.
ನಿನಗೆ ಒಂದ ಒಂದು ನಿಜವಾಗಿ ನಡೆದಿರ್ತಕ್ಕಂಥ ಒಂದು ನಿಜ ಘಟನೆ ಹೇಳ್ತಾನೆ ಮಾಸ್ತರ.
ಹೌದು.
ಹೌದಾ?
ಹೌದು.
ನಿಜವಾಗಿ ನಡೆದಿರ್ತಕ್ಕಂಥ ಒಂದು ನಿಜ ಘಟನೆ ಹೇಳ್ತಾನೋ.
ಆಹಾ
ಒಬ್ಬ ಹೆಂಡತಿಯ ಜೋಡಿ, ಹೌದಾ, ಸಾಕಷ್ಟು ಶ್ರೀಮಂತಿದ್ದ.
ಹೌದು. ಹೌದು. ಇದ್ದ.
ಹತ್ತು ಬಳ್ಳಾಗ ಬಂಗಾರ ಉಂಗುರ, ಕೊಳ್ಳಾಗ ಬಂಗಾರ, ಕೈಯಾಗ ಸೈಕಲ್ ಮೋಟ್ರ್ ಕಾರ್ ಗಾಡಿ, ಸಾಕಷ್ಟು ಶ್ರೀಮಂತಿದ್ದ.
ಉಂಗುರ. ಹೌದು. ಗಾಡಿ. ಆಹಾ
ಮಾಡ್ಕೊಂಡು ಹೆಂಡತಿನ ಬಿಟ್ಟಿದ್ದ, ಮತ್ತೊಬ್ಬಕಿ ಹೆಣ್ಣು ಮಗಳ ತೆಕ್ ಹೊಕ್ಕಿದ್ದ.
ಹೌದು. ಹೊಕ್ಕಿದ್ದ.
ಹೌದಾ?
ಹೌದು.
ಅಲ್ಲಿ ಒಂದನೇ ದಿವಸ ಆದ, ಎರಡನೇ ದಿವಸ ಆದ, ಮೂರನೇ ದಿವಸ ಆದ, ಮೂರನೇ ದಿವ್ಸಕ್ಕೆ ಕೈಯಾನ ಉಂಗುರ ಹೋದು,
ಹೋದ. ಆಹಾ ಹೋದು.
ನಾಲ್ಕನೇ ದಿವ್ಸಕ್ಕೆ ಕೊಳ್ಳಾನ ಬಂಗಾರ ಹೋತ್, ಐದನೇ ದಿವ್ಸಕ್ಕೆ
ಹೌದು. ಹೋತ್. ಆಹಾ
ಹಾಂ ಕರೆ ಐತ್ರಿ. ನಿಮ್ಮ ನಿಮ್ಮ ಅದಾವ್ರಿ ಹೋಗ್ಯಾವ್ರಿ ಇಲ್ಲ.
ಲೈಟ್ ಹತ್ಲ.
ಯಾಕಂದ್ರೆ ಆ ಆ ನೋವನ್ನು ಉಂಡವ್ರಿಗೆ ಒಳಗಿನ ನೋವು ಗೊತ್ತ.
ಆಹಾ ಗೊತ್ತಾಕೈತಿ, ಅನುಭವಸ್ಥರಿಗೆ ಗೊತ್ತಲ್ಲ.
ಹೌದಾ?
ಹೌದು.
ಮುಂದಿನ ವಿಚಾರದಾಗ ಏನಾತಪ್ಪ ಅಂತ ಕೇಳಿದ್ರ, ಮುಂದೆ ಏನಾತಂದ್ರ ಐದನೇ ದಿವ್ಸಕ್ಕೆ ಕೊಳ್ಳಾನ ಬಂಗಾರ ಹೋತ್, ಆರನೇ ದಿವ್ಸಕ್ಕೆ ಕಾರ್ ಗಾಡಿ ಹೋತ್, ಏಳನೇ ದಿವ್ಸಕ್ಕೆ ಸೈಕಲ್ ಮೋಟ್ರ್ ಹೋತ್, ಎಂಟನೇ ದಿವ್ಸಕ್ಕೆ ಜೀವನ ಎಲ್ಲ ಜೀರೋ ಆತ, ಕಿಸೆ ಎಲ್ಲ ಖಾಲಿ.
ಹೌದು. ಆಹಾ ಏನ್ರಿ? ಹೋತು. ಆಹಾ ಹೋತ್. ಆಹಾ ಹೋತು. ಆಹಾ ಖಾಲಿ ಆತ್.
ಹಂಗ ಒಂದನೇ ದಿವ್ಸ ಹೋತ್, ಎರಡನೇ ದಿವ್ಸ ಹೋತ್, ಮೂರನೇ ದಿವ್ಸ ಹೋತ್, ನಾಲ್ಕನೇ ದಿವ್ಸಕ್ಕೆ ಅವಾಗ ಕ್ಯಾನ್ಸರ್ ಅನ್ನತಕ್ಕಂಥ ರೋಗ ಸ್ಟಾರ್ಟ್ ಆತು.
ಹೊತ್ತು. ಆಹಾ. ಹೌದು, ರೋಗ ಸ್ಟಾರ್ಟ್ ಆತ್ರಿ.
ಹೌದಾ?
ಹೌದು
ಕ್ಯಾನ್ಸರ್ ಅನ್ನತಕ್ಕಂಥ ರೋಗ ಸ್ಟಾರ್ಟ್ ಆತು.
ಹೌದು.
ಆವಾಗ ಆಕಿ ಎರಡನೇದಕ್ಕೆ ಏನು ಹೋಗಿದಲ್ಲ, ಒಂದನೇ ದಿವ್ಸ ನೋಡಿಳು, ಎರಡನೇ ದಿವ್ಸ ನೋಡಿಳು, ಮೂರನೇ ದಿವ್ಸ ನೋಡಿಳು, ನಾಲ್ಕನೇ ದಿವ್ಸಕ್ಕೆ ಆ ಎರಡನೇ ಆಕಿಗೆ ಹುಟ್ಟಿದ ಮಗ ಹೇಳ್ತಾನ, ಏ ಯವ್ವ, ಏ ಯವ್ವ, ಇವನ್ ಇನ್ನೂ ಎರಡು ದಿವ್ಸ ಇಡ್ತಿ, ನಡಿ ನಡಿ, ಇವನ್ ಹೊರಗೆ ಹಾಕಿ ನಡಿ.
ಆಹಾ. ನೋಡಿಳು. ಆಹಾ. ಏನಾತ್ರಿ? ಯವ್ವ ಯವ್ವ, ಎರಡು ದಿವಸ ಇಡ್ತಿ, ಹೊರಗೆ ಹಾಕಿ ನಡಿ.
ಆವಾಗ ಹೌದಾ, ಹೊರಗೆ ಹಾಕಿ ನಡಿ ಅಂದಳು.
ಹೌದು ಅಂದಳು.
ಅದಕ್ಕಿಂತ ಪೂರ್ವದಾಗ ಅವ ಚಲೋ ಇರೋ ಟೈಮ್ನ್ಯಾಗ, ಅದಕ್ಕಿಂತ ಪೂರ್ವದಾಗ ಅದಕ್ಕಿಂತ ಮೊದಲು ಚಲೋ ಇರೋ ಟೈಮ್ನ್ಯಾಗ ಆವಾಗ ಅವನ ಹೆಂಡತಿ ಬಂದ ಕಾಲು ಬಿದ್ದು ಕರಿತಾಳ, ಗಂಡ ನಿನ್ನ ಬಿಟ್ಟು ನನಗೆ ಆಸರೆ ಯಾರೆಲ್ಲ, ಮಕ್ಕಳ ಮರಿಯಲ್ಲ ನಿನ್ನ ಮೇಲೆ ಅದವು ಬಾರು.
ಆಹಾ. ಹೌದು. ಕರ್ತಾಳ. ಗಂಡ ಅದದು ಆ
ನನ್ನ ಗಂಡ ಆದಾಗ ಹೆಂಡತಿನ ಕಾಲು ಬೀಳಾಕ ಹೋದಾಗ ಹೆಂಡತಿನ ಅದ ಕಾಲಿಲಿ ಒದ್ದು ಹೊರಗೆ ಹಾಕಿದ್ದ.
ಹೌದು, ಹೊರಗೆ ಹಾಕ್ತಾನ.
ಆವಾಗ ನೆನಪಾಗಿ ಅಳ್ತಾನು, ನನ್ನ ಹೆಂಡತಿ ಕರೆದಾಗ ಹೋಗಲಿಲ್ಲ, ಅದರ ಪಾಪ ನನಗೆ ಹತ್ತಿತು ಅಂದ.
ಹೌದು. ಹತ್ತು. ಹೌದು.
ಮತ್ತು ಒಂದನೇ ದಿವ್ಸ ಹೋತ್, ಎರಡನೇ ದಿವ್ಸ ಹೋತ್, ಮೂರನೇ ದಿವ್ಸ ಹೋತ್, ನಾಲ್ಕನೇ ದಿವ್ಸಕ್ಕೆ ಕ್ಯಾನ್ಸರ್ ಗಂಟು ಒಡೆದು ಸೋರಾಕ್ ಹೋಯ್ತು, ಹೊಲಸು ನಾರಾಕ್ ಹೋಯ್ತು.
ಹೋತು. ಆಹಾ. ಹೌದು. ಸೋರಕಾಯ್ತು, ನಾರಕಾಯ್ತು.
ಆವಾಗ ಎರಡನೇದಕ್ಕೆ ಹೇಳ್ತಾಳ, ಯಪ್ಪ ಯಪ್ಪ ನಿನ್ನ ತಳ ಎಲ್ಲೈತಿ
ಏನಾತ್ರಿ? ಯಪ್ಪ ಯಪ್ಪ, ಬಿಡು ನಿನ್ನ ಮೆಟ್ಟ ಅಲ್ಲಿಗೆ.
ಅಂದಳು.
ಹೌದು.
ಒಂದು ಗಾಡಿ ಮಾಡ್ಕೊಂಡು ಇವನು ಮೊದಲನೇ ಹೆಂಡತಿ ಮನೆ ಮುಂದೆ ಬಿಡ್ಬೇಕಂತ ತಗೊಂಡು ಹೋಗಿ ಬಿಡ್ಲಾಕ್ ಹತ್ತಿದಳು.
ಆಹಾ. ಹೌದು.
ಮೊದಲೇ ಹೆಂಡತಿ ನೋಡಿದಕಿನ, ಅಯ್ಯೋ ನನ್ನ ಗಂಡ ಇಲ್ಲಿ ತನಕ ಎಲ್ಲಿ ಹೋಗಿದ್ದೆವು ಅಂದಕಿನ ತೊಳೆದು ಬಳದು ಹಸನು ಮಾಡಿ ತುತ್ತು ಮಾಡಿ ಊಟ ಮಾಡಿಸ್ತಾಳೇನ ಆ ಕೆಚ್ಚನೇಕ್ಯೋ, ಎರಡನೇದಕ್ಕೆ ಬೇಕಂತೇಳಿ ಹೋಗಿ ಬಂದೆ ಮಾಸ್ತರ್ ಏನು ಈ ಕೆಚ್ಚನೇಕ್ಯೋ.
ಆಹಾ. ಗಂಡ ಎಲ್ಲಿ ಹೋಗಿದ್ದಿ? ಆಹಾ. ಹೇಳೋಣಾಗೆ.
ಒಂದು ಹೇಳ್ತಾನ, ಅಕ್ಕಿ ಒಂದು ಹೆಣ್ಣ, ಇಕ್ಕಿ ಒಂದು ಹೆಣ್ಣ, ಹೆಣ್ಣಿನೊಳಗ ಭೇದ ಭಾವ ಯಾಕತ್ತ ನನ್ನ ಕೇಳ.
ಏನ್ರಿ? ಹೌದು. ಹೆಣ್ಣ ಕೇಳ.
ಹೆಣ್ಣು ಒಂದು ಬೆಂಕಿ ಇದ್ದಂತೆ, ಹೆಣ್ಣು ಒಂದು ಬೆಂಕಿ ಇದ್ದಂತೆ.
ಹೌದು. ಬೆಂಕಿ ಇದ್ದಂಗ. ಹೌದು. ಆಹಾ.
ಹೌದಾ?
ಹೌದು.
ಬೆಂಕಿ ಮ್ಯಾಲ ಬೆಣ್ಣೆಯನ್ನಿಟ್ರೆ ಕರಿಗೆ ತುಪ್ಪವನ್ನು ಮಾಡ್ತೈತಿ, ಮತ್ತು ಬೆಂಕಿ ಜೋಡಿ ಆಟ ಆಡ್ತಾನಂದ್ರೆ ನಿನ್ನ ಸುಟ್ಟು ಹೋಗಿತೈತಿ.
ಮಾಡ್ತೈತಿ. ಸುಟ್ಟು ಬೋದಿನ ಮಾಡಿಬಿಡ್ತೈತಿ.
ಹೆಣ್ಣು ಒಂದು ಬೆಂಕಿಯ ಕಡ್ಡಿ ಇದ್ದಂತೆ, ಅದು ಬೆಂಕಿಯನ್ನು ನಮ್ಮ ಮನೆಗೆ ಸರಿಯಾಗಿ ದೀಪಕ್ಕೆ ಉಪಯೋಗಿಸ್ಕೊಂತೀವಿ ಅಂದ್ರೆ ನಮ್ಮ ಮನೆಯ ನಂದಾ ದೀಪ ಬೆಳಗುತ್ತೈತಿ.
ಇದ್ದಂತೆ. ಬೆಳಗ್ತೈತಿ.
ನಾವು ಕೆಟ್ಟದಾಗಿ ಉಪಯೋಗಿಸ್ಕೊಂಡಿವಂದ್ರೆ ನಮ್ಮ ಮನಿನ ಸುಟ್ಟು ಬಿಡ್ತೈತಿ.
ಆಹಾ. ಸುಟ್ಟು ಬೂದಿನ ಮಾಡಿಬಿಡ್ತೈತಿ.
ಅದಕ್ಕೆ ಹತ್ತಾಳೋದು ಮುಖ್ಯ ಅಲ್ಲ, ಮುತ್ತಿನಂತ ಹೆಂಡತಿನ ಗತ್ತಲೆ ನೋಡ್ಕೊಳ್ಳೋದು ಭಾಳ ಮುಖ್ಯ ಐತಿ.
ಮುಖ್ಯ ಐತಿ.
ಅದಕ್ಕೆ ನಾವು ನೀವು ಮೊದಲು ತಂದೆ ತಾಯಿ ಸೇವೆಯನ್ನು ಮಾಡಬೇಕು.
ಹೌದು ಹೌದು.
ಹೌದಾ? ಹೆಂಗಪ್ಪ ಅಂತ ಕೇಳಿದ್ರ, ತಂದೆ ತಾಯಿಯ ಸೇವೆಯನ್ನ ಮಾಡಬೇಕು.
ಹೆಂಗ್ರಿ? ಹೌದು.
ತಂದೆ ತಾಯಿ ಸೇವೆ ಮಾಡಿದ್ರ ಕಾಶಿ ವಿಶ್ವನಾಥ ನಮ್ಮ ಮನೆಗೆ ಬರ್ತಾನೆ.
ಆಹಾ. ಬರ್ತಾನ್ರಿ.
ಮತ್ತು ಇದ್ದ ತಂದೆ ತಾಯಿ ನಾವು ಹೊರಗೆ ಹಾಕಿ ಕಾಶಿ ವಿಶ್ವನಾಥಗೆ ಕೋಟಿ ಹೋಗಿ ರೊಕ್ಕ ಹಾಕಿದ್ರು ಯಾವ ಪಾಪು ನಮ್ಮಿಂದ ಹೋಗ್ಲಾಕ ಸಾಧ್ಯ ಇಲ್ಲ.
ಆಹಾ. ಆಹಾ. ಸಾಧ್ಯನೇ ಇಲ್ಲ.
ಹೌದಾ?
ಹೌದು.
ಅದಕ್ಕೆ ನಾವು ಇಡೀ ಜೀವನವನ್ನೇ ಮೊದಲು ನಮ್ಮ ಮಕ್ಕಳಿಗಾಗಲಿ ನಾವು ಶಿಕ್ಷಣ ಕೊಡ್ತಕ್ಕಂಥದ್ದು ತಂದೆ ತಾಯಿ ಸೇವೆ ಬಲು ಮುಖ್ಯವಾದದ್ದು.
ಆಹಾ. ಐತಿ.
ನಂತರ ಆಮೇಲೆ ಕಲ್ಲು ದೇವರು, ಕಟ್ಟಿಗೆ ದೇವರು, ಸುಡುಗಾಡು ದೇವರು, ಮಣ್ಣು ದೇವರು, ಆಮೇಲೆ ಎಲ್ಲ ದೇವರು.
ಮೊನ್ನೆ ದೇವ್ರ ದೇವ್ರ.
ಒಂದು ಹೇಳ್ತನು, ನಾವು ಈ ಜೀವನದೊಳಗ ಯಾವ ರೀತಿ ನಡೆದಾವಂದ್ರ ಸಾಮಾಜಿಕ ಜಾಲತಾಣಗಳ ಬಂದಾಕ್ಷಣಕ್ಕೆ ಎಲ್ಲರೂ ಭಾಳ ಅಂತರ ನಡೆದದೆವು.
ಏನ್ರಿ? ಯಾವ ರೀತಿ ರೀ? ಹೌದು, ನಡ್ದದಿವು.
ನೂರಕ್ಕೆ ಹೋಗೋರು ಎಂಬತ್ತು, ಎಂಬತ್ತಕ್ಕೆ ಹೋಗೋರು ಅರವತ್ತಕ್ಕೆ, ಅರವತ್ತಕ್ಕೆ ಹೋಗೋರು ನಲ್ವತ್ತಕ್ಕೆ, ನಲ್ವತ್ತಕ್ಕೆ ಹೋಗೋರು ಇಪ್ಪತ್ತಕ್ಕೆ.
ಆಹಾ.
ಹೌದಾ?
ಹೌದು,
ಎಲ್ಲ ಚಟುವಟಿಕೆಗಳಿಂದ ನಾವು ಕೆಳಗೆ ಬರ್ಲಾಕತ್ತೀವಿ.
ಬರ್ಲಾಕ್ ಹತ್ತಿದ್ವು.
ಹೌದಾ?
ಹೌದು.
ಅದಕ್ಕೆ ನಾವು ಯಾವ ವಿಚಾರದೊಳಗೆ ಇರಬೇಕಪ್ಪ ಅಂತ ಕೇಳಿದ್ರೆ, ಈಗ ಯಾವ ಕಾಲಮಾನದೊಳಗೆ ಬಂದೀವಿ ಅಂದ್ರೆ ಕಾಲಗಳೆಲ್ಲ ಕೆಟ್ಟ ಘಟ್ಟಗಳು ಬಂದಾವು.
ಆಹಾ. ಯಾವ ಕಾಲ್ಮನ್ರಿ? ಬಂದಾವ್ರಿ.
ಹೌದಾ?
ಹೌದು.
ಕಾಲಗಳೆಲ್ಲ ಕೆಟ್ಟ ಘಟ್ಟಗಳೊಳಗೆ ಬಂದಾವು.
ಆಹಾ.
ಅದಕ್ಕೆ ನಾವು ಹೇಳುವಂಥ ವಿಚಾರ ಒಂದೇ ಒಂದ ಮಾಸ್ತರ, ನಾ ಹೇಸಿ ನೀ ಹೇಸಿ ಇದೊಂದು ಮನರಂಜನೆ ಕಾರ್ಯಕ್ರಮ.
ಏನ್ರಿ? ಹೌದು ಹೌದು.
ಇಲ್ಲಿ ಕುಳಿತಿರ್ತಕ್ಕಂಥ ಜನರನ್ನು ಮನತನಿಸುವಂಥ ಮನರಂಜನೆ ಕಾರ್ಯಕ್ರಮ.
ಕಾರ್ಯಕ್ರಮ.
ಹೌದಾ?
ಹೌದು
ಅದಕ್ಕೆ ನಾವು ನೀವು ಬಲು ಮುಖ್ಯವಾಗಿ ಮಾಡಿರ್ತಕ್ಕಂಥದ್ದು ತಂದೆ ತಾಯಿ ಸೇವೆ ಮಾಡಬೇಕು.
ಹೌದು.
ಅದಕ್ಕೆ ಭಾಳ ಮಾತಾಡೋದು ಬೇಡ, ಇನ್ನು ಭಾಳ ಐತಿ.
ಬ್ಯಾಡ ಏನ. ಹೌದು.
ಮತ್ತೊಂದು ದಿನ ಬಂದಾಗ, ಹೌದಾ, ಇನ್ನೊಮ್ಮೆ ಬಂದಾಗ ಅದರ ವಿಸ್ತಾರವನ್ನು ತಂದೆ ತಾಯಿ ಬದಲು ಇನ್ನೂ ಹೆಣ್ಣು ಮಕ್ಕಳ ಬದಲು ತವರ ಮನ್ಯಾಗ ಹೆಂಗೆ ಸಂಸಾರ ಮಾಡಬೇಕು, ಗಂಡನ ಮನೆ ಒಳಗೆ ಯಾವ ರೀತಿ ಮಾಡಬೇಕು, ಹೆಣ್ಣು ಪಟ್ಟಿರ್ತಕ್ಕಂಥ ಕಷ್ಟ ಯಾವ ರೀತಿ ಐತಿ ಅನ್ನತಕ್ಕಂಥ ಇನ್ನೂ ಸಹಸ್ತಾರ ವಿಸ್ತಾರಗಳದಾವು.
ಆಹಾ. ಹೌದು ಹೌದು. ಆಹಾ. ಅದಾವು.
ಬಹುಶಃ ನಾವು ಇಲ್ಲಿಂದ್ರು ಇಲ್ಲಂದ್ರೂ ಒಂದು ಮೂರು ನೂರಿಂದ ನಾಲ್ಕು ನೂರು ಕಿಲೋಮೀಟ್ರ್ ಹೋಗಬೇಕು.
ಹೋಗ್ಬೇಕು.
ಅದಕ್ಕೆ ದಯವಿಟ್ಟು ತಮ್ಮ ಅಪೇಕ್ಷೆಯಂತೆ ಮಾತು ಮುರಿಲಾರ್ಕ ಒಂದು ನಾಲ್ಕು ಮಾತಾಡಕ್ಕೆ ಬಂದೆವು.
ಹೌದು.
ಇಲ್ಲಿವರೆಗೆ ಈ ಕಾರ್ಯಕ್ರಮದೊಳಗೆ ಯಾವುದಾದ್ರೂ ತಪ್ಪುಗಳಾಗಿದ್ರೆ ಆ ತಪ್ಪುಗಳಿಗೆ ತಾವು ಕ್ಷಮೆ ಇರಲಿ.
ಆಹಾ. ಇರ್ಲಿ.
ತಮ್ಮ ಸುಖ ಜೀವನದೊಳಗೆ ನಾವು ಬಳಸಿರ್ತಕ್ಕಂಥ ಕೆಟ್ಟದನ್ನು ತೆಗೆದುಗೋದ ಒಳ್ಳೆಯದನ್ನು ಮಾತ್ರ ತಾವು ಬಳಸಬೇಕು.
ಆಹಾ. ಹೌದು.
ಊಟಕ್ಕೆ ಕೂತಾಗ ಹಣಿಸಿದ್ದು ಬರ್ತೈತಿ, ಚಲೋನೂ ಬರ್ತೈತಿ.
ಚಲೋನು ಬರ್ತೈತಿ.
ಹಳಸಿದ್ದ ಕೆಟ್ಟೈತೆ ಅಂತ ತೆಗೆದಿಟ್ಟು ಒಳ್ಳೆಯದನ್ನು ಹೆಂಗೆ ಸ್ವೀಕಾರ ಮಾಡ್ತೀವಲ್ಲ, ಹಂಗೆ ನಾವು ನೀವು ನಮ್ಮ ಜೀವನದೊಳಗೆ ನಮ್ಮ ಕೆಟ್ಟ ಮಾತುಗಳನ್ನು ತೆಗೆದಿಟ್ಟು ಒಳ್ಳೆ ಮಾತುಗಳನ್ನು ತಾವು ಜೀವನದೊಳಗೆ ಬಳಸ್ಕೊಡ್ರಿ.
ಆಹಾ. ಹೌದು.
ಹಾಗೆ ನಮ್ಮ ಓಯಪ್ಪ,
ಇಂಥವ್ ಹೇಳ್ರಿ ನಾತಾರ ಅವ್ರು. ಟೈಮ್ ಆಗೈತಿ ಅಪ್ಪ.
ಇಲ್ಲ ನೀವು ಆಗಲೇ ಬಂದಿದ್ರಿ ಅಂದ್ರೆ ಪಾಡಿ ತಿನ್ನ ಇದ್ದು, ನಾವು ದೂರ ಹೋಗೋದ್ರಿಂದ ನಮ್ಮ ಗಾಡಿ ಬಾಡಿಗೆ ಹೆಂಗೈತಿ ಗೊತ್ತೈತೇನ್ರಿ ಹಿರಿಯರು?
ಆಹಾ. ಹೆಂಗ್ರಿ?
ಹತ್ತರ ಮ್ಯಾಲ ಮುಗಿತ್ತಂದ್ರೆ ಮತ್ತೆ ಎರಡು ಮದುವೆ ಆಗಬೇಡ್ರಿ, ತಂದೆ ತಾಯಿನ ಚಲೋ ತಂಗಿ ನೋಡ್ಕೋರಿ.
ಹೌದ್ಲಾ? ಹಾ ಹಾ. ಹೌದು.
ಮತ್ತೆ ಹೆಣ್ಣು ಮಕ್ಕಳಿಗೆ ಬಾಳೆ ಮಾಡು ಚಂದಂಗತ್ತೆ ಯಾಕೆ ಹೇಳಲಿಲ್ಲ?
ಯಾ
ನೀ ಹೇಳ ನಿನ್ ಮತ್ತೆ ಸುಮ್ಮನೆ ಹೋಗಿಲ್ಲ. ಅದಕ್ಕೆ ನಮ್ಮ ತಾಯಂದ್ರಿಗೆ ಒಂದು ಮಾತು ಹೇಳ್ತಾನೋ, ಅಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ತಾಯಂದ್ರು ಮತ್ತೆ ಇಲ್ಲಿ ಕುಳಿತಿರ್ತಕ್ಕಂಥ ನನ್ನ ತಾಯಂದ್ರು, ಹೆಣ್ಣು ಮಕ್ಕಳ ಕೈ ಒಳಗೆ, ಹೆಣ್ಣು ಮಕ್ಕಳ ಕೈ ಒಳಗೆ ಸಂಸಾರವನ್ನು ಒಡೆಯುವುದು ಅವ್ರ ಕೈ ಒಳಗ, ಸಂಸಾರವನ್ನು ಉಳಿಸುವುದು ಅವ್ರ ಕೈಯಾಗ.
ಏನ್ರಿ? ಆಹಾ. ಹೌದು. ಆಹಾ. ಆಹಾ. ಹೌದ್ರಿ.
ಯಾವ ರೀತಿ ಅಂದ್ರ, ಇಬ್ರು ಅಣ್ಣ ತಂಗಿ ಇದ್ರು, ಇಬ್ರು ಅಣ್ಣ ತಂಗಿ ಇದ್ರು.
ಯಾವ ರೀತಿ ರೀ? ಹೌದು. ಆಹಾ.
ಅಣ್ಣ ತಂಗಿನ ಮದುವೆ ಮಾಡಿ ಕೊಟ್ಟ ಗಂಡನ ಮನೆಯವರು ತವರು ಮನೆಗೆ ತ ಈ ಹೆಣ್ಣು ಮಗಳನ್ನ ಕರ್ಕೊಂಡು ಹೋಗ್ಲಾಕ ಬಂದ್ರು.
ಕೊಟ್ಟ. ಹೌದು. ಬಂದ್ರು.
ಆವಾಗ ಹೆಣ್ಣು ಮಗಳು ಗಂಡನ ತ್ಯಾಕಿ ಬಿಡೋದ.
ಆಹಾ. ಅಣ್ಣನು.
ಹೌದಾ?
ಹೌದು
ಗಂಡನ ಮನೆಗೆ ಹೋಗುವ ಹೊತ್ತಿನ್ಯಾಗ, ಗಂಡನ ಮನೆಗೆ ಹೋಗುವಾಗ ಅಣ್ಣನ ತ್ಯಾಕಿ ಬಡದಾಳ್ತಾಳ.
ಹೌದು. ಆಹಾ. ಅಳ್ತಾಳ.
ಅಣ್ಣ ನಾ ಗಂಡನ ಮನೆಗೆ ಹೊಂಟೇನಿ, ಅಣ್ಣ ನಾ ಗಂಡನ ಮನೆಗೆ ಹೊಂಟೇನಿ, ನನಗೊಂದು ಮಾತು ಕೊಡ ಅಣ್ಣ ಅಂದಳು.
ಅಣ್ಣ ಹೊಂಟನಿ. ಹೌದು. ಹೊಂಟನಿ. ಹೌದು.
ಏನು ಕೇಳ್ತಿ ಕೇಳ ತಂಗಿ, ನಾ ಕೇಳಿದ್ದು ಕೊಡ್ತಾನಂದ.
ಆಹಾ. ಅಂದ.
ಏನೂ ಬೇಡಣ್ಣ, ಏನೂ ಬೇಡಣ್ಣ, ನಾನು ನಾಳೆಗೆ ಗಂಡನ ಮನೆಗೆ ಹೊಂಟೇನಿ, ನಾನು ನಾಳೆಗೆ ಗಂಡನ ಮನೆಗೆ ಹೋದ ಬಳಕ ಮನ್ಯಾಗಿರುವಂತ ಅವ್ವ ಅಪ್ಪನ ಹೊರಗೆ ಹಾಕಬೇಡೋ ಅಣ್ಣ.
ಹೌದು. ಬೇಡ. ಹೊಂಟಾನಿ. ಹೌದು. ತಂಗಿ ಹೇಳ್ತಾಳ್ರಿ.
ತಂಗಿ ಹೇಳಿದಳು.
ಹೌದು.
ಅಣ್ಣ ಹೇಳ್ತಾನು, ತಂಗಿ ನಿನ್ನ ಮಾತು ನಾನು ನಡೆಸಿಕೊಡ್ತಾನೆ, ನನಗೊಂದು ಮಾತು ಕೊಟ್ಟ ಗಂಡನ ಮನೆಗೆ ಹೋಗತ್ತ ಹೇಳ್ದ.
ಏನತ್ರಿ? ಹೌದು. ನಡೆಸ್ಕೊಡ್ತಾನ. ಆಹಾ. ಹೇಳ್ದ.
ಹೌದಾ?
ಹೌದು.
ಏನು ಹೇಳ್ತಿ ಹೇಳಣ್ಣ, ನಾನು ನಡೆಸಿಕೊಡ್ತಾನಂದಳು.
ಅಂದಳು.
ಏನಿಲ್ಲ ತಂಗಿ, ಏನಿಲ್ಲ ತಂಗಿ, ನಾಳೆ ನೀನು ಗಂಡನ ಮನೆಗೆ ಹೋದ ಬಳಕ, ನಾಳೆ ನೀನು ಗಂಡನ ಮನೆಗೆ ಹೋದ ಬಳಕ ಅಲ್ಲಿ ಅತ್ತಿ ಮಾವನ ಹೊರಗೆ ಹಾಕಬೇಡ ಅಂದ್ರೆ ಇಲ್ಲಿ ನಮ್ಮ ಮನ್ಯಾಗ ಅವ್ವ ಅಪ್ಪ ಚಂದಂಗಿ ಇರ್ತಾರ.
ಆಹಾ. ಹೌದು. ಹೌದ್ರಿ. ಆಹಾ. ಹೌದು. ಇರ್ತಾರು.
ಪ್ರತಿ ಒಂದು ಹೆಣ್ಣು ಮಗಳ, ಪ್ರತಿ ಒಂದು ಹೆಣ್ಣು ಮಗಳ ನಮ್ಮ ತವರು ಮನೆ ಒಳಗ ತಂದೆ ತಾಯಿನ ನೋಡ್ಕೊಂಡಂಗ ಗಂಡನ ಮನೆ ಒಳಗ ಅತ್ತಿ ಮಾವನ ನೋಡ್ಕೊಂಡಿವಂದ್ರ ಯಾವ ಅತ್ತಿ ಮಾವ ಅನಾಥಾಶ್ರಮಕ್ಕೆ ಹೋಗಂಗಿಲ್ಲ, ಯಾವ ವೃದ್ಧಾಶ್ರಮಗಳು ಬರಂಗಿಲ್ಲ, ಯಾವ ತಂದೆ ತಾಯಿ ಹೊರಗೆ ಹೋಗಂಗ.
ಹೌದು. ಆಹಾ. ಹೌದು. ಆಹಾ. ಬರಂಗಿಲ್ಲ, ಹೋಗಂಗಿಲ್ಲ.
ಅದಕ್ಕೆ ನಮ್ಮ ಹೆಣ್ಣು ಮಕ್ಕಳು ತಂದೆ ತಾಯಿ ಸೇವೆ ಒಳಗೆ ಯಾವ ರೀತಿ ಆದರೆ ಅತ್ತಿ ಮಾವನ ಸೇವೆ ಒಳಗೂ ಅದೇ ರೀತಿ ಇರತ್ತೆ ಹೇಳಿ
ಹೌದು. ಹೇಳಿ.
ನಮ್ಮ ಕಾರ್ಯಕ್ರಮ.